Libra, hello Tula. So let's see ತುಲಾ ರಾಶಿಯವರಿಗೆ two thousand twenty five ಹೇಗಿರುತ್ತೆ ಅಂತ. Thank you so much universe. Thank you Tula, thank you. Okay Tula, the moon. Okay okay ನೋಡಿ ನಿಮ್ಮದೇ ಕಾರ್ಡ್ ಬಂತು, queen of swords, seven of swords energy. ನೋಡಿ, ಈ ಇಯರ್ ನೀವು ತುಂಬಾ ಸ್ಟ್ರಾಟಜಿಯಿಂದ ಪ್ಲ್ಯಾನ್ ಮಾಡಬೇಕಾಗತ್ತೆ. ಯಾವುದೇ ಥರ ನಿಮ್ಮ ಪ್ಲ್ಯಾನ್ಸ್ ಇರ್ಬೋದು, any kind of so energy. ಸ್ವಲ್ಪ ನಾನು ಇಲ್ಲಿ ಏನು ನೋಡ್ತಾ ಇದ್ದೀನಿ ಅಂತಂದರೆ ಸ್ವಲ್ಪ ಮೋಸದ ಎನರ್ಜಿನ ನೋಡ್ತಾ ಇದ್ದೀನಿ. ಓಕೆ, ಸ್ವಲ್ಪ ಕನ್ನಿಂಗ್ ಎನರ್ಜಿ ಇದೆ, ಮೋಸದ ಎನರ್ಜಿ ಇದೆ. So two thousand twenty five ಯಾರನ್ನು ಕೂಡ ಹೆಚ್ಚು ನಂಬೋದಕ್ಕೆ ಹೋಗಬೇಡಿ ಒಂದು. ಆ್ಯಂಡ್ ನಿಮಗೂ ಕೂಡ ನಾನು ಹೇಳ್ತಾ ಇದ್ದೀನಿ, ಯಾರಿಗೂ ಕೂಡ ನೀವು ಮೋಸ ಮಾಡೋದಕ್ಕೆ ಹೋಗಬೇಡಿ. Okay, and get more information, get more information. So yes, ಕೆಲವೊಂದು ಹಿಡನ್ ಏನಿದೆ ನೋಡಿ ಅದು ರಿವೀಲ್ ಆಗುತ್ತೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಅಂತ ಎನರ್ಜೀಸ್ಗಳನ್ನು ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. ಸೊ ಈ ಇಯರ್ ನಿಮಗೆ ತುಂಬಾ ಎಮೋಷ್ನಲ್ ಅಂತ ಅನಿಸ್ಬೋದು. ಸೊ ಈ ಇಯರ್ ನಿಮಗೆ ಅನಿಸ್ಬೋದು ಎಮೋಷ್ನಲ್ ಆಗ್ತಾ ಇದೆ, ನಿಮ್ಮನ್ನು ಜನರು ಇರ್ಬೋದು, ಇಲ್ಲ ನಿಮಗೆ ಆ ಥರ ಅನಿಸ್ಬೋದು ಮೋಸ ಆಗ್ತಾ ಇದೆ. ಬಟ್ ಮೋಸ ಆಗುವಂಥ ಲಕ್ಷಣಗಳನ್ನು ನೋಡ್ತಾ ಇದ್ದೀನಿ because seven of swords energy ಇದೆ. Okay, so yes, information. So mainly ನನಗಿಲ್ಲಿ ಕೇಳ್ತಾ ಇದೆ ಏನು ಅಂತಂದರೆ ಇನ್ಫಾರ್ಮೇಷನ್, ಸರಿಯಾದ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಓಕೆ, ಸೊ ಯಾವುದೇ ಥರದ ನೀವು ಡಿಸಿಷನ್ಸ್ನ ತೊಗೊಳ್ತೀರಾ ನೋಡಿ, ತುಂಬಾ ಯೋಚನೆ ಮಾಡಿ ನಿರ್ಧಾರನ ತೊಗೊಳ್ಳಿ. ಓಕೆ, ಆ್ಯಂಡ್ ಸಿಟ್ಟು ಇರ್ಬೋದು, ಜಗಳ ಇರ್ಬೋದು, ಅದನ್ನ ಚೂಸ್ ಮಾಡಬೇಡಿ. ಸಿಟ್ಟು ಜಗಳ ಎರಡನ್ನ ಚೂಸ್ ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್ ಬೌಂಡ್ರೀಸ್ನ ಒಂದು ಸೆಟ್ ಮಾಡಿ. ಓಕೆ, ಬೌಂಡ್ರೀಸ್ನ ಒಂದು ಸೆಟ್ ಮಾಡೋದಕ್ಕೆ ನಿಮಗಿಲ್ಲಿ ಹೇಳ್ತಾ ಇದ್ದರೆ. ಆ್ಯಂಡ್ ಎಸ್, ಆದಷ್ಟು ಶಾರ್ಟ್ಕಟ್ನ ಯೂಸ್ ಮಾಡಬೇಡಿ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ. ಏನೋ ಶಾರ್ಟ್ಕಟ್ ಯೂಸ್ ಮಾಡಿದರೆ ಆಗುತ್ತೋ ಏನೋ ಅನ್ನೋದು. ಓಕೆ, ಆ್ಯಂಡ್ ನಿಮ್ಮ ಅಂತರಾತ್ಮ ಏನಿದೆ ನೋಡಿ ಅದನ್ನು ನಂಬುವಂತಹ ಇಯರ್ ಇದು two thousand twenty five, because the moon card ತುಂಬಾ ಹೈಲೈಟ್ ಆಗ್ತಾ ಇದೆ ಇಲ್ಲಿ.
Okay, the moon card ತುಂಬಾ ಹೈಲೈಟ್ ಆಗ್ತಾ ಇದೆ. ಸೊ you have to ಏನು ಅಂತಂದರೆ ನಿಮ್ಮ ಅಂತರಾತ್ಮ ಏನು ಹೇಳುತ್ತೆ ನೋಡಿ, ಅದನ್ನು ನಂಬಿ. ಅದೇ ನಿಮಗೆ ಒಂದು ಪೀಸನ್ನು ತಂದು ಕೊಡುತ್ತೆ. ನಿಮಗೆ ಗೈಡೆನ್ಸಿಂದ ಪೀಸ್ ಕೂಡ ಇದೆ. ಹಾಗಂತ ಹೇಳಿಬಿಟ್ಟು ಹಿಯರ್ ತುಂಬ ಇದೇ ಥರ ಇರುತ್ತೆ ಅಂತ ಹೇಳಿ ಇಲ್ಲ, ಪೀಸ್ ಕೂಡ ಇದೆ. ಬಟ್ ನಿಮ್ಮ ಮೈಂಡ್ ಏನಿದೆ ನೋಡಿ, ಅದನ್ನು ಸ್ವಲ್ಪ ನೀವು ಕಾಮ್ ಮಾಡಿಸ್ಬೇಕಾಗತ್ತೆ. ಸೊ ನೀವು ಮಾತಾಡುವಂತಹ ವಿಚಾರಗಳೇನಿದೆ ನೋಡಿ, ಅದರ ಮೇಲೆ ಸ್ವಲ್ಪ ಹದ್ದು ಇಟ್ಕೊಳ್ಬೇಕಾಗತ್ತೆ. ಸೊ ಆದಷ್ಟು ಸ್ಟ್ರಾಟಜಿನ ಯೂಸ್ ಮಾಡಿ, ವಿಷಯಗಳನ್ನು ಆರ್ಗನೈಸ್ ಮಾಡಿ. ಓಕೆ, ಸೊ ಅಂತ ಎನರ್ಜಿ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ let's see ಜಾನ್ವ ಜಾನ್ವರಿ ಅಂತೆ. Okay, two thousand twenty five ತುಲಾ ಮಾತಿನ ಮೇಲೆ ಹಿಡಿತಾ. ಓಕೆ, ಸೊ ಇಲ್ಲಿ ಚಾನಲ್ ಆಗ್ತಾ ಇದೆ, ಮಾತಿನ ಮೇಲೆ ಹಿಡಿತಾ. ಟೂ ಆಫ್ ಕಪ್ಸ್ ಇದೆ. The Moon ನೋಡಿ, ಇಲ್ಲೂ ಕೂಡ ಮೂನ್ ಬಂತು. ಓಕೆ, ಡೆತ್ ಇಲ್ಲೇ ಇದೆ, Transformation. Okay, what else? Wheel of Fortune. ಈ ಇಯರ್ ತುಂಬ ಟ್ರಾನ್ಸ್ಫಾರ್ಮೇಷನ್ ತರ್ತಾ ಇದೆ ನಿಮ್ಮ ಲೈಫಲ್ಲಿ. ಇದು ನಿಮ್ಮ ಲುಕ್ಸ್ ಇರ್ಬೋದು, ಲುಕ್ ವೈಸ್ ಇರಬಹುದು ಆ್ಯಂಡ್ ಪರ್ಸ್ನಾಲಿಟಿ ರಿಲೇಟೆಡ್ ಇರಬಹುದು. ಓಕೆ, ತುಂಬಾ the hang man ಕೂಡ ಇದೆ. ಎಸ್, ಸೊ ಈ ಇಯರ್ ಏನಿದೆ ನೋಡಿ ಲಿಬ್ರಾ, ತುಂಬಾ ಟ್ರಾನ್ಸ್ಫಾರ್ಮೇಷನ್ನ ನೋಡ್ತಾ ಇದ್ದೀನಿ, because death card ಮಧ್ಯದಲ್ಲಿ ಬಂದಿದೆ. ಓಕೆ, ಸೊ ತುಂಬಾ ಟ್ರಾನ್ಸ್ಫಾರ್ಮೇಷನ್ ಇದೆ. ಈ ಟ್ರಾನ್ಸ್ಫಾರ್ಮೇಷನ್ ಆ್ಯಕ್ಚುಲಿ ನಿಮ್ಮ ಲೈಫನ್ನು ಪೂರ್ಣ ರೀತಿಯಲ್ಲಿ ನಿಮ್ಮನ್ನು ಬದಲಾಯಿಸಬಹುದು. ಓಕೆ, ಸೊ ನಿಮಗೆ ನಿಮ್ಮ ಡೆಸ್ಟಿನಿ ಮೇಲೆ ವಿಶ್ವಾಸ ಇದ್ದರೆ. ಓಕೆ, ಸೊ ಇದು ಯಾವ ಥರ ಟ್ರಾನ್ಸ್ಫಾರ್ಮೇಷನ್ ಅಂತಂದರೆ ನೀವು ಲೈಕ್ ಇವಾಗ ಇರುವ ಸ್ಥಿತಿಗಿಂತ ಏನು ಡಿಸೆಂಬರ್ ಎಂಡ್ ತನಕ ನಿಮಗೆ ಬಿಲೀವೇ ಮಾಡೋದಕ್ಕಾಗಲ್ಲ ಅಂತಹ ಒಂದು ಇಲ್ಲಿ ಟ್ರಾನ್ಸ್ಫಾರ್ಮೇಷನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, the Moon card ಎರಡೆರಡು ಸಲ ಬಂದಿದೆ. So take care of your emotions. ನಿಮ್ಮ ಎಮೋಷನ್ಸ್ ಏನಿದೆ ನೋಡಿ, ಅದನ್ನ ಚೆನ್ನಾಗಿ ಟೇಕ್ ಕೇರ್ ಮಾಡಿ, ರೆಕಗ್ನೈಸ್ ಮಾಡಿ, ಅದನ್ನ ಇಗ್ನೋರ್ ಮಾಡಬೇಡಿ. ನಿಮ್ಮ ಎಮೋಷನ್ಸ್ ಏನು ಹೇಳ್ತಾ ಇದೆ, ಸೊ ಎಮೋಷನ್ಸ್ ಯಾವ ಥರದ್ದು ಬರ್ತಾ ಇದೆ ಆ್ಯಂಡ್ ಯಾವ ಥರ ಮೆಸೇಜ್ ನಿಮಗೆ ಸಿಗ್ತಾ ಇದೆ. Because ಈ ಇಯರಲ್ಲಿ ಇಂಟ್ಯೂಷನ್, ನಿಮ್ಮ ಅಂತರಾತ್ಮ ಏನಿದೆ ನೋಡಿ, ಅದು ನಿಮಗೆ ತುಂಬ ಚೆನ್ನಾಗಿ ಗೈಡ್ ಮಾಡುತ್ತೆ. Because ಇದು ಸೈಕಿಕ್ ಅಬಿಲಿಟಿ ಬಗ್ಗೆ ಕೂಡ ಮಾತಾಡುತ್ತೆ. ಲೈಕ್ ನಿಮಗೆ ಏನು ತಕ್ಷಣ ನೋವಿಂಗ್ ಬರಬಹುದು ಅಂತಂದರೆ ಇವಾಗ ಸುಮ್ಮನೆ ಕೂತ್ಕೊಂಡಿರ್ತೀರ, ಸೊ ಏನಾದರೂ ನಿಮ್ಮ ಏನೋ ತಕ್ಷಣ ನಿಮಗೇನಾದರೂ ಐಡಿಯಾಸ್ ಬರ್ಬೋದು, ಇಲ್ಲಾಂದರೆ ಎನಿ ಕೈಂಡ್ ಆಫ್ ಥಿಂಗ್ ನೀವು ಯೋಚನೆ ಮಾಡದೇ ಇರೋದಿಲ್ಲ ಅಂಥದ್ದು ಬರುತ್ತೆ. ಆ್ಯಂಡ್ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಆ ಕಡೆಯಿಂದ ನಿಮಗೆ ಫೋನ್ ಬರೋ ಬರ್ಬೋದು, ಅದೇ ನ್ಯೂಸ್, ಸೇಮ್ ನ್ಯೂಸ್. ಸೊ ಅಂಥ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಟ್ರಸ್ಟ್ your intuition, ನಿಮ್ಮ ಅಂತರಾತ್ಮವನ್ನು ನಂಬೋದಕ್ಕೆ ಹೇಳ್ತಾ ಇದ್ದಾರೆ. ಓಕೆ, because ಇಲ್ಲಿ ಸ್ವಲ್ಪ ಡಾರ್ಕ್ ಎನರ್ಜೀಸ್ ಕೂಡ ಇದೆ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಸ್ವಲ್ಪ ಮಾತಾಡೋದು ಏನು ಜನರ ಜೊತೆ ಮಾತಾಡೋದಕ್ಕಿಂತ ಸ್ವಲ್ಪ ಯಾವುದನ್ನು ಶೇರ್ ಮಾಡಬೇಕು ನೋಡಿ ಅದನ್ನು ಮಾತ್ರ ಶೇರ್ ಮಾಡಿ, ಎಲ್ಲವನ್ನು ಶೇರ್ ಮಾಡುವಂಥ ಅವಶ್ಯಕತೆ ಇಲ್ಲ. Okay, so two thousand twenty five ನಿಮಗೆ ಏನೋ ಒಂದು ಒಳ್ಳೆ ಪಾರ್ಟ್ನರ್ ಸಿಗಬಹುದು, ಓಕೆ ಅಂತ ಎನರ್ಜಿನ ನೋಡ್ತಾ ಇದ್ದೀನಿ. ಬಟ್ ಈ ಪಾರ್ಟ್ನರ್ ಸಿಕ್ಕಿದ್ರೂ ಸರಿಯಾದ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ತಕ್ಷಣ ಎಸ್ ಅನ್ಬೇಡಿ. ಪ್ರಪೋಸಲ್ಸ್ ಬರ್ತಾ ಇದೆ ಅಂತಂದರೆ ತಕ್ಷಣ ಎಸ್ ಅನ್ನೋದಕ್ಕೆ ಹೋಗಬೇಡಿ. ಓಕೆ, ಸ್ವಲ್ಪ ನಿಮಗೆ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡುವಂಥ ಅವಶ್ಯಕತೆ ಇದೆ. ಹೇಗಿದ್ದಾರೆ, ಏನು ವಿಷಯ ಎಲ್ಲ ನೋಡುವಂಥ ಅವಶ್ಯಕತೆ ಇದೆ. ನಿಮ್ಮ ಅಂತರಾತ್ಮವನ್ನು ನಂಬುವಂಥ ಅವಶ್ಯಕತೆ ಇದೆ. ಸೊ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಯಾವಾಗ ಯಾವಾಗ ನಿಮಗೆ ಅನಿಸುತ್ತೆ ನೋಡಿ, ಸ್ಟಕ್ ಆಗಿದ್ದೀನಿ, ಕನ್ಫ್ಯೂಷನ್ಸ್ ಇದೆ, ಎಲ್ಯೂಷನ್ಸ್ ಇದೆ, ಸ್ವಲ್ಪ ಆ್ಯಂಗ್ಸೈಟಿ ಆಗ್ಬೋದು ನಿಮಗೆ, ಆತಂಕ ಗಾಬರಿಗಳು ಉಂಟಾಗ್ಬೋದು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ. ಓಕೆ, ಸೊ ಆದಷ್ಟು ನಿಮ್ಮ ಮೈಂಡ್ ಏನಿದೆ ನೋಡಿ, ನಿಮ್ಮ ಮೈಂಡ್ ಏನಿದೆ ನೋಡಿ ಅದನ್ನು ಸ್ವಲ್ಪ ನಿಮಗೆ ಟೇಕ್ ಕೇರ್ ಮಾಡುವಂಥ ಅವಶ್ಯಕತೆ ಇದೆ. ಓಕೆ, the hanged man ಬಂದಿದೆ. ಅದು ಹ್ಯಾಂಗ್ಡ್ ಮ್ಯಾನ್ ನಿಮಗೆ ಇಲ್ಲಿ ಏನು ಹೇಳುತ್ತಾ ಹೇಳುತ್ತೆ ಅಂತಂದರೆ, ಸೊ ಈ ಒಂದು ಟೈಮಲ್ಲಿ ನಿಮಗೇನಾದರೂ ಎಂಗ್ಸೈಟಿ ಆಗ್ತಾ ಇದೆ, ಡಿಪ್ರೆಷನ್ ಅಂತ ಅನಿಸ್ತಾ ಇದೆ, ಸೊ ಆವಾಗ ನಿಮಗೆ ಸ್ವಲ್ಪ ಪಾಸನ್ನು ತಗೊಳ್ಳುವಂಥ ಅವಶ್ಯಕತೆ ಇದೆ, ಸ್ವಲ್ಪ ಮೆಡಿಟೇಷನ್ ಮಾಡುವಂಥ ಅವಶ್ಯಕತೆ ಇದೆ. And two thousand twenty five ಇಲ್ಲಿ ತನಕ ಯಾರಿಗೆಲ್ಲ ನಾನು ರೀಡಿಂಗ್ ಮಾಡಿದೆ ನೋಡಿ, ಅವರಿಗೆಲ್ಲರಲ್ಲೂ ಮೆಡಿಟೇಷನ್ ಬರ್ತಾ ಇದೆ. ಸೊ ಮೆಡಿಟೇಷನ್ ಆಗಿಲ್ಲ ಅಂತಂದರೆ ಅಟ್ಲೀಸ್ಟ್ ಯೋಗ ಆ್ಯಂಡ್ ಸ್ವಲ್ಪ ಎಕ್ಸಸೈಸ್ ಮಾಡುವಂಥ ಅವಶ್ಯಕತೆ ಇದೆ. ಓಕೆ, ಸೊ let's see angel ಡೆಕ್ಕಿಂದ ನಿಮಗೆ ಏನು ಮೆಸೇಜ್ ಇದೆ ಅಂತ ನೋಡೋಣ. Thank you so much universe, thank you angels. No ಇದೆ. ಓಕೆ, ಸೊ ಟೈಮ್ ಹೋದ ಹಾಗೆ ನಿಮ್ಮ ಕ್ವಶನಿಗೆ ಆನ್ಸರ್ ಯಾಕೆ ನೋ ಇದೆ ಅಂತ ಗೊತ್ತಾಗ್ಬೋದು. ಆ್ಯಂಡ್ ನೋ ಅನ್ನೋದನ್ನು ಕೂಡ ಕಲೀರಿ, ಎಲ್ಲದಕ್ಕೂ ಎಸ್ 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 ಅಂತ ಅಂತ ಇರಬೇಡಿ. ರಿಕವರಿ ಇದೆ. ಓಕೆ, ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಯಾರಿಗಾದರೂ ಹೆಲ್ತ್ ಇಶ್ಯೂ ಇದೆ, ಸೊ ಅದರಲ್ಲಿ ರಿಕವರಿ ಬರ್ತಾ ಇದೆ, ಇಂಪ್ರೂವ್ಮೆಂಟನ್ನು ನೋಡ್ತಾ ಇದ್ದೀನಿ. ಎನಿ ಕೈಂಡ್ ಆಫ್ ಲೈಕ್ ಇದು ಜಾಬ್ ರಿಲೇಟೆಡ್ ಇರ್ಬೋದು, ಎನಿ ಕೈಂಡ್ ಆಫ್ ಎಲ್ಲಾದರೂ ನೀವು ಸ್ಟಕ್ ಆಗಿದ್ದೀರಾ ಅಂತಂದರೆ ಅಲ್ಲಿ ರಿಕವರಿನ ನೋಡ್ತಾ ಇದ್ದೀನಿ. ಓಕೆ, ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ಸ್. ನಾನು ಇವಾಗಷ್ಟೇ ಹೇಳ್ದಲ್ವ ಮೆಡಿಟೇಷನ್. ಸೊ ನಿಮಗೆ ಮೆಡಿಟೇಷನ್ಸ್ ಮಾಡುವಂಥ ಅವಶ್ಯಕತೆ ಇದೆ. ಸೊ ಮೆಡಿಟೇಷನ್ ಮಾಡಿ ತುಂಬಾ ಒಳ್ಳೆಯದು ಒಳ್ಳೆಯದು. ಓಕೆ, ಸೊ ಇವಾಗ ಏನಾದರೂ ನೀವು ಚಾಲೆಂಜನ್ನು ಫೇಸ್ ಮಾಡ್ತಾ ಇದ್ದರೆ ಏನಕ್ಕೆ ಅಂತಂದರೆ ಪೀಸ್ಫುಲ್ ರೆಸೊಲ್ಯೂಷನ್ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ನೀವು ಇವಾಗ ಏನು ಅಂದ್ಕೊಳ್ತಾ ಇದ್ದೀರಾ ನೋಡಿ, ಅದಕ್ಕೆ ಉತ್ತರ ನಿಮಗೆ ಸಿಗದೇ ಇರಬಹುದು, ಇಲ್ಲ ಅಂದರೆ ನೀವು ಅಂದ್ಕೊಂಡ ರೀತಿಯಲ್ಲಿ ನಡೆಯದೇ ಇರಬಹುದು ಇವಾಗ. Because time ಹೋದ ಹಾಗೆ ನಿಮಗೆ ಗೊತ್ತಾಗುತ್ತೆ, because ನಿಮ್ಮ ಲೈಫಲ್ಲಿ ಮುಂದಕ್ಕೆ ಪೀಸ್ಫುಲ್ ರೆಸೊಲ್ಯೂಷನ್ ಬರ್ತಾ ಇದೆ. ಸೊ ಅದಕ್ಕೆ ಓಕೆ, ಸೊ let see ಪಾ ಪೈಲ್ ಹೇಳ್ತಾ ಇದ್ದೀನಿ. ತುಳಾ. Thank you angels and ancestors. Okay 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 okay. So ಇಲ್ಲಿ ಟ್ರಾವೆಲರ್ ಇದೆ. So move in the new direction. So ನಿಮ್ಮ ನ್ಯೂ ಡ್ಯಾ ನ್ಯೂ ಡೈರೆಕ್ಷನ್ಗೆ ಮೂವ್ ಆಗೋದಕ್ಕೆ ಹೇಳ್ತಾ ಇದ್ದಾರೆ ನಿಮಗೆ, move in a new direction. So ಕೆಲವರಿಗೆ ಇಲ್ಲಿ ಪ್ಲೇಸ್ ಏನು ಲೈಕ್ ಕೆಲಸದ ನಿಯಮಿತ ನಿಮ್ಮ ಪ್ಲೇಸ್ ಏನಿದೆ ನೋಡಿ ಅದು ಚೇಂಜ್ ಆಗ್ಬೋದು. ಓಕೆ, ಇಲ್ಲ ಅಂದರೆ ನಿಮ್ಮ ಮನೆ ಏನಿದೆ ನೋಡಿ ಅದು ಶಿಫ್ಟ್ ಆಗಬಹುದು ಅಂತ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಆ್ಯಂಡ್ ನ್ಯೂ ಡೈರೆಕ್ಷನ್ನ ನಿಮಗೆ ಚೂಸ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಎಲ್ಲಾದರೂ ನೀವು ಏನೋ ಅಂತಂದರೆ ಯಾವುದೇ ಥರದ ಆಪರ್ಚುನಿಟಿ ಬರ್ತಾ ಇದೆ ನೋಡಿ, ಅದನ್ನ welcome ಮಾಡೋದಕ್ಕೆ ಹೇಳ್ತಾ ಇದ್ದಾರೆ.
ಓಕೆ, ಸೊ ಇದು ಇನ್ನರ್ ವರ್ಲ್ಡಲ್ಲಿ ಇರ್ಬೋದು, ಔಟರ್ ಔಟರ್ ವರ್ಲ್ಡಲ್ಲಿ ಇರ್ಬೋದು. ಸೊ ಆ ಒಂದು ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. So new direction, new way coming, ನಿಮ್ಮ new direction is coming your way. Okay, because ಇಲ್ಲಿ ನಿಮ್ಮ ಆನ್ಸಿಸ್ಟರ್ ನಿಮಗೆ ಎನ್ಕರೇಜ್ ಮಾಡ್ತಾ ಇದ್ದಾರೆ, ಏನು ಅಂತಂದರೆ welcome ಮಾಡೋದಕ್ಕೆ. ಸೊ ತುಂಬ ಹಿಡಿತದಲ್ಲಿ ಇಟ್ಕೊಳ್ಬೇಡಿ, ರಿಸೆಪ್ಟಿವ್ ಎನರ್ಜಿಯಲ್ಲಿ ಇರಿ. ಓಕೆ, ಸೊ ನಿಮಗೆ ಟ್ರಾವೆಲ್ ಮಾಡೋದಕ್ಕೆ ಅವಕಾಶ ಕೂಡ ಸಿಗಬಹುದು, ಟ್ರಿಪ್ ಇರಬಹುದು. ಓಕೆ, ಸೊ ಎಸ್, ಸ್ವಲ್ಪ ಕಲಿಯೋದಕ್ಕೆ ಕೂಡ ನಿಮಗೆ ಇಲ್ಲಿ ಹೇಳ್ತಾ ಇದ್ದಾರೆ. Okay, learn about the world ಅಂತಂದರೆ ಟ್ರಾವೆಲ್ ಮಾಡಿದಾಗ ನೀವು ಏನೆಲ್ಲ ಕಲ್ತ್ರಿ, ಕೆಲವು ಕೆಲವೊಂದು ಸಿಟೀಸ್ ನಮಗೆ ಕಲಿಸುತ್ತೆ ಅಲ್ವಾ. ಸೊ ಅದು ಆ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಹಾಗೆ ನಿಮ್ಮ ಬಗ್ಗೆ ಕೂಡ ಹೆಚ್ಚು ತಿಳ್ಕೊಳ್ಳೋದಕ್ಕೆ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಇಲ್ಲಿ ಹೇಳಿದೆ ಹ್ಯಾಂಗ್ಡ್ ಮ್ಯಾನಲ್ಲಿ ಆವಾಗವಾಗ ನಿಮಗೆ ಪಾಸ್ ತೊಗೊಳ್ಳುವಂಥ ಅವಶ್ಯಕತೆ ಇದೆ ಅನ್ನೋದು. Okay, so yes, this is Libra, this is ತುಲಾ ರಾಶಿ. I hope ಈ ರೀಡಿಂಗ್ ನಿಮ್ಗೆ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದೊಳ್ಳೆ ರೀಡಿಂಗ್ ಜೊತೆ. Until then, take care, bye.